Paris Olympics ನಲ್ಲಿ ಭಾರತದ ಸ್ಟಾರ್ ಬ್ಯಾಡ್ಮಿಂಟನ್ ಆಟಗಾರ್ತಿ PV Sindhu ಅವರ ಆಟ ಅಂತ್ಯವಾಗಿದೆ. ಮಹಿಳೆಯರ ಸಿಂಗಲ್ಸ್ ಪ್ರೀ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಸಿಂಧು ನಿರಾಸೆಯನ್ನು ಅನುಭವಿಸಿದ್ದಾರೆ. ಮೊನ್ನೆ ತಡರಾತ್ರಿ ನಡೆದಂತಹ ಸಿಕ್ಸ್ಟೀನ್ತ್ ರೌಂಡ್ ಸ್ಪರ್ಧೆಯಲ್ಲಿ ಸಿಂಧು ಹತ್ತೊಂಬತ್ತು ಇಪ್ಪತ್ತೊಂದು, ಹದಿನಾಲ್ಕು ಇಪ್ಪತ್ತೊಂದರಲ್ಲಿ ಚೀನಾದ ಆಟಗಾರ್ತಿಯ ವಿರುದ್ಧ ಸೋಲನ್ನು ಅನುಭವಿಸಿದ್ರು. ಇನ್ನು ಲಕ್ಷ್ಯ ಸೇನ್ ಪ್ಯಾರಿಸ್ ಎರಡು ಸಾವಿರದ ಇಪ್ಪತ್ನಾಲ್ಕರ Olympics ನಲ್ಲಿ ಪದಕದ ಆಸೆಯನ್ನು ಉಳಿಸಿರುವ ಏಕೈಕ ಬ್ಯಾಡ್ಮಿಂಟನ್ ಆಟಗಾರ ಅಂತ ಹೇಳಲಾಗ್ತಾ ಇದೆ. ಇನ್ನು ರಿಯೋದಲ್ಲಿ ನಡೆದಿದ್ದಂತಹ Olympics ನಲ್ಲಿ ಬೆಳ್ಳಿ, ಟೋಕಿಯೋ Olympics ನಲ್ಲಿ ಕಂಚಿನ ಸಾಧನೆ ಮಾಡಿದಂತಹ ಸಿಂಧು ಈ ಬಾರಿ ಮೂರನೇ ಬಾರಿ ಪದಕದ ಆಸೆಯನ್ನು ಕಾಣ್ತಾ ಇದ್ರು. ಆದರೆ ಚೀನಾದ ಹಿಮ್ ಬಿಂಗ್ ಅವರ ಆಟದ ಮುಂದೆ ಸೋಲನ್ನು ಅನುಭವಿಸಿದ್ದಾರೆ. ಇನ್ನು ಮೊದಲ ಗೇಮ್ನಲ್ಲಿ ಜಿದ್ದಾಜಿದ್ದಿನ ಪ್ರದರ್ಶನ ಕಂಡು ಬಂತು. ಉಭಯ ಆಟಗಾರ್ತಿಯರು ಪಾಯಿಂಟ್ಗಳನ್ನು ಕೊಡೋಕೆ ಒಪ್ಪಲೇ ಇಲ್ಲ. ಈ ವೇಳೆ ಚೀನಾ ಆಟಗಾರ್ತಿ ಆರಂಭದಲ್ಲಿಯೇ ಸತತ ಐದು ಅಂಕಗಳನ್ನು ಗಳಿಸಿ ಸಿಂಧು ಮೇಲೆ ಒತ್ತಡವನ್ನು ಹೇರಿದ್ರು. ಆ ಬಳಿಕ ಸುಲಭವಾಗಿ ಚೀನಾ ಆಟಗಾರ್ತಿ ಮೊದಲಾರ್ಧದಲ್ಲಿ ಮೇಲುಗೈಯನ್ನು ಸಾಧಿಸಿದ್ರು. ಇನ್ನು ಮೊದಲ ಗೇಮ್ನ ಎರಡನೇ ಅವಧಿಯಲ್ಲಿ ಉಭಯ ಆಟಗಾರರು ಮನಮೋಹಕ ಬ್ಯಾಡ್ಮಿಂಟನ್ ಪ್ರದರ್ಶನವನ್ನು ನೀಡಿದ್ರು. ಈ ವೇಳೆ ಹನ್ನೆರಡು ಹನ್ನೆರಡು, ಹದಿಮೂರು ಹದಿಮೂರು ಇಂತಹ ಅಂಕಗಳು ಸಮಾನವಾಗಿ ಬರ್ತಾ ಇತ್ತು. ಅಲ್ಲದೆ ಹತ್ತೊಂಬತ್ತಕ್ಕೆ ಹತ್ತೊಂಬತ್ತರಿಂದಲೂ ಕೂಡ ಪಂದ್ಯ ಕುತೂಹಲವನ್ನು ಮೂಡಿಸಿತ್ತು. ಆದರೆ ಚೀನಾ ಆಟಗಾರ್ತಿ ಕೊನೆಯಲ್ಲಿ ಸತತ ಎರಡು ಅಂಕವನ್ನು ಗಳಿಸಿಕೊಂಡು ಪಂದ್ಯವನ್ನು ಗೆದ್ರು. ಇನ್ನು ಎರಡನೇ ಗೇಮ್ನಲ್ಲಿ ಸಿಂಧುಗೆ ಗೆಲುವು ಅನಿವಾರ್ಯವಾಗಿತ್ತು. ಈ ಪಂದ್ಯದಲ್ಲಿ ಅಬ್ಬರದ ಆಟವನ್ನು ಪ್ರದರ್ಶಿಸುವಂತಹ ಗುರಿಯನ್ನ ಸಿಂಧು ಹೊಂದಿದ್ರು. ಆದರೆ ಅದು ಫಲಿಸಲಿಲ್ಲ. ಚೀನಾದ ಹಿ ಬಿಂಗ್ ಜಿಯಾವೋ ಸೊಗಸಾದ ಗ್ಯಾಪ್ ಶಾಟ್ಗಳು ಹಾಗೂ ಕ್ರಾಸ್ ಕೋರ್ಟ್ ಶಾಟ್ಗಳ ಮೂಲಕ ಗಮನವನ್ನು ಸೆಳೆದ್ರು. ಅಲ್ಲದೆ ಅಂಕಗಳನ್ನು ಬಾಚಿಕೊಂಡು ಅಬ್ಬರಿಸಿದ್ರು. ಎರಡನೇ ಗೇಮ್ನ ಯಾವುದೇ ಹಂತದಲ್ಲಿ ಸಿಂಧು ಚೀನಾದ ಹಿ ಬಿಂಗ್ ಜಿಯಾವ್ಗೆ ಸವಾಲು ಒಡ್ಡುವಂತಹ ಆಟವನ್ನ ಆಡಲಿಲ್ಲ. ಪರಿಣಾಮ ಪಂದ್ಯವನ್ನ ಕೈ ಚೆಲ್ಲಿದ್ರು. ಈ ಮೂಲಕ ಪ್ಯಾರಿಸ್ Olympics ನಲ್ಲಿ ಪದಕದ ಆಸೆಯನ್ನು ಚಿಗುರಿಸಿದಂತಹ ಸಿಂಧು ಸೋಲನ್ನ ಅನುಭವಿಸುವಂತಾಯಿತು.